ಹನುಮಂತಗೆ Sudeep ಸರ್ ಅವರು ಕೂಡ ಕಾಲ್ ಮಾಡಿ ಮನೆಗೆ ಇನ್ವೈಟ್ ನ ಸಹ ಮಾಡಿದ್ದಾರೆ. ಯಾಕೆಂದ್ರೆ ಹನುಮಂತು ಅವರು ಬಿಗ್ ಬಾಸ್ ನಲ್ಲಿ ಗೆದ್ರು, ಮತ್ತೆ ಬೇರೆ ಕಂಟೆಸ್ಟೆಂಟ್ಸ್ ಗಳ ಜೊತೆನೆಲ್ಲ ಮೀಟ್ ಮಾಡ್ತಾರೆ, ಒಟ್ಟಿಗೆ ಡಿನ್ನರ್ ಸಹ ಮಾಡ್ತಾರೆ. ಆದ್ರೆ ಹನುಮಂತನ ಮೀಟ್ ಮಾಡಿರ್ಲಿಲ್ಲ, ಯಾಕಂದ್ರೆ ಅವ್ರು ಬಿಸಿ ಇದ್ರು, ಊರಿಗೆ ಕೂಡ ಹೋಗಿದ್ರು. ಸೊ ಹೀಗಾಗಿ ಹನುಮಂತಗೆ ಕಾಲ್ ಮಾಡಿ Sudeep ಸರ್ ಅವರು ಇನ್ವೈಟ್ ಮಾಡಿದ್ದಾರೆ, ಮನೆಗೆ ಊಟಕ್ಕೂ ಕೂಡ ಕರೆದಿದ್ದಾರೆ. Sudeep ಸರ್ ಅವರು ಕಾಲ್ ಮಾಡಿದ ತಕ್ಷಣ ಹನುಮಂತಗೆ ಫುಲ್ ಖುಷಿಯೋ ಖುಷಿ. ಯಾಕೆಂದ್ರೆ ಲೆಜೆಂಡ್ ಕಾಲ್ ಮಾಡಿದ್ರೆ ಯಾರಿಗ್ ತಾನೇ ಖುಷಿ ಆಗೋದಿಲ್ಲ. ಬಹಳಷ್ಟು ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾ ಹೋಗ್ತಾರೆ Sudeep ಸರ್ ಅವರು. ಹನುಮಂತ ಕೆಲವೊಂದು ಟಿಪ್ಸ್ ಗಳನ್ನ ಬಿಗ್ ಬಾಸ್ ಗೆ ಹೊರಡುವಂತ ಟೈಮ್ ಅಲ್ಲೂ ಕೂಡ ತಿಳಿಸಿದ್ರು. ನಂತರ ಆಚೆ ಬಂದ್ಮೇಲೂ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಟ್ರೋಫಿಯನ್ನ ಪಡೆದುಕೊಂಡಿದ್ದಾರೆ ಹನುಮಂತು. ಟ್ರೋಫಿ ಸಿಕ್ಕಿದೆ ಹನುಮಂತ, ಜೊತೆಗೆ ಜನರ ಪ್ರೀತಿ, ಐದು ಕೋಟಿ ವೋಟ್ಸ್ ಗಳು. ನಿಜಕ್ಕೂ ಕೂಡ Sudeep ಸರ್ಗೂ ಕೂಡ ಒಂದು ಕ್ಷಣ ನಮಕ್ ಆಗ್ಲೇ ಆಶ್ಚರ್ಯ ಆಯ್ತು, ಅಷ್ಟೊಂದು ಟಿ ಆರ್ ಪಿ ಸಿಕ್ಕಿದೆ ಮತ್ತು ವೋಟಿಂಗ್ ಗಳು ಸಿಕ್ಕಿದೆ. ಹನುಮಂತು ನೀವು ನಿಜಕ್ಕೂ ಕೂಡ ಲಕ್ಕಿ, ಸೂಪರ್ ಗ್ರೇಟ್. ಇದೇ ರೀತಿ ಮೇಂಟೈನ್ ಮಾಡ್ಕೊಂಡೋಗಿ, ಅಭಿಮಾನಿಗಳ ಪ್ರೀತಿಯನ್ನು ಯಾವತ್ತೂ ಕೂಡ ಕಡಿಮೆ ಆಗೋಕೆ ಬಿಡ್ಬೇಡಿ. ಇದೇ ರೀತಿ ನಿಮ್ಮ ಒಂದು ಕೆಲಸ ಸಾಧನೆ ಮುಂದುವರಿಲಿ ಅಂತ ಕೂಡ ವಿಶ್ವಾಸಗಳನ್ನ ತಿಳಿಸ್ತಾರೆ. ಕಾಲ್ ಮಾಡಿ ಯೋಗಕ್ಷೇಮ ವಿಚಾರಿಸಿದ್ದಾರೆ, ಮನೆಗೂ ಕೂಡ ಇನ್ವೈಟ್ ಮಾಡಿದ್ದಾರೆ. ನಿಮ್ಗೂ ಕೂಡ ಹನುಮಂತು ಇಷ್ಟನ? Hanumantha ಆಟ ಚೆನ್ನಾಗಿತ್ತ? Hanumantha ಇಂದ ಬಹಳಷ್ಟು ಟಿ ಆರ್ ಪಿ ರೇಟಿಂಗ್ ಕೂಡ ಸಿಕ್ತು, ಚೆನ್ನಾಗಿ ಎಂಟರ್ಟೈನ್ಮೆಂಟ್ ನೀಡಿದ್ರು ವೀಕ್ಷಕರಂತೂ. ಹನುಮಂತು ಅವರ ಇದ್ದಂತ ಟೈಮ್ ಅಂತೂ ತುಂಬಾ ಅಂದ್ರೆ ಎಂಜಾಯ್ ಮಾಡಿದ್ರು. ಸೊ ಈಗ್ಲೂ ಕೂಡ ಹನುಮಂತು ಆಡ್ಬೇಕು ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ನಿಜಕ್ಕೂ ಕೂಡ ಸಿನಿಮಾದಲ್ಲಿ ಆಡಕ್ಕೆ ಅವಕಾಶ ಸಿಕ್ಕರೆ ಹನುಮಂತಿಗೆ ಫುಲ್ ಖುಷಿ ಆಗುತ್ತೆ. ವೀಕ್ಷಕರು ಇನ್ನಷ್ಟು ಖುಷಿ ಪಡ್ತಾರೆ, ಎನ್ಕರೇಜ್ ಸಹ ಮಾಡ್ತಾ ಇದ್ದಾರೆ. ಬೆಸ್ಟ್ ವಿಶಸ್.